ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಅರ್ಜುನ್ಗೆ ಭಾರ್ಗವಿನೇ ತನ್ನ ತಂದೆಯ ವಿರುದ್ಧ ಇರ್ತಕ್ಕಂಥ ಲೇಡಿ ಲಾಯರ್ ಅನ್ನೋ ಸತ್ಯ ಗೊತ್ತಾಗಿದೆ. ಇವತ್ತು ತನ್ನ ತಂದೆಯನ್ನ ಸೋಲ್ಸೋಕೆ ಬಂದಿರೋದು ಭಾರ್ಗವಿ ಅಂತ ಗೊತ್ತಾಗಿದೆ. ನಿಜವಾಗ್ಲೂ ಅರ್ಜುನ್ ಶಾಕ್ ಆಗ್ತಿದ್ದಾರೆ. ಅದರ ನಡುವೆ ಇಲ್ಲಿ ಭಾರ್ಗವಿಯನ್ನ ಕಾಪಾಡಿ ಬಿಡ್ತಾರೆ ಅರ್ಜುನ್. ಏನಾಯ್ತು, ಏನ್ ಕತೆ, ಆ ಕಡೆ ಬೃಂದಾ ಕತೆ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಬೃಂದ ಮತ್ತೊಂದು ಚಾನ್ಸ್ ಕೇಳಿದಾಳೆ ಅತ್ತೆ ಹತ್ರ. ಯಾಕಂದ್ರೆ ಆ ಒಂದು ಸಂಧ್ಯಾ ಮತ್ತೆ ವಿಕ್ಕಿ ಮದ್ವೆ ಮುರಿತಿದ್ದಾಗೆ ಇನ್ನು ಬೃಂದಾಗೆ ಯಾವುದೇ ಕಾರಣಕ್ಕೂ ಆ ಮನೇಲಿ ಅವಕಾಶ ಇಲ್ಲ. ಆ ಮನೇಲಿ ಆಕೆ ತನ್ನ ಒಂದು ಸ್ಥಾನವನ್ನ ಭದ್ರ ಮಾಡ್ಕೋಬೇಕು ಅಂತಾನೆ ಸಂಧ್ಯಾ ಮತ್ತೆ ವಿಕ್ಕಿ ಮದ್ವೆಯನ್ನ ಮಾಡಿಸ್ತೀನಿ ಅಂತ ಮುಂದಾಳುತ್ವವನ್ನ ತಗೊಂಡಿದ್ಲು. ಆದ್ರೆ ಅವಳ ತಂಗಿ ಭಾರ್ಗವಿ ಎಂಟ್ರಿ ಕೊಟ್ಟಿದ್ದೆ ಎಲ್ಲದಕ್ಕೂ ಕೂಡ ತಣ್ಣೀರ್ ಹೆಚ್ಚಿದ್ಲು, ಸಂಧ್ಯಾನ ಕರ್ಕೊಂಡು ಹೋಗ್ಬಿಟ್ಲು. ಈ ಕಡೆ ಬೃಂದ ಇನ್ನೇನಪ್ಪ ಮಾಡುದು ಅಂತ ತಲೆ ಮೇಲೆ ಕೈ ಹೊತ್ತಿ ಕೂತಾಗ ಅಲ್ಲಿಗೆ ಅತ್ತೆ ಎಂಟ್ರಿ ಕೊಟ್ಟಿದ್ದೆ ಇಡೀ ಮನೆ ಮರ್ಯಾದೆನ ತೆಗೆದ್ಬಿಟ್ಟ. ಮರ್ಯಾದೆ ಹೋದ್ಮೇಲೆ ನಿನ್ಗೇನಿದೆ ಸ್ಥಾನ, ಇಲ್ಲಿ ಯಾಕೆ ಇರ್ಬೇಕು ನೀನು, ಇಲ್ಲಿಂದ ಹೋದ್ರೆ ಯಾರು ಕೂಡ ನಿನ್ನನ್ನ ಯಾಕೆ ಹೋದ್ಲು ಏನು ಹೋದ್ಲು ಅಂತ ಕೇಳೋದಿಲ್ಲ. ನೀನು ಯಾವುದೇ ಕಾರಣಕ್ಕೂ ಇನ್ನೂ ಈ ಮನೇಲಿ ಇರೋದಕ್ಕೆ ಅವಕಾಶ ಇಲ್ಲ, ಮೊದಲು ಇಲ್ಲಿಂದ ಹೊರಟೋಗ್ತಾ ಇರು ಅಂತ ಹೇಳಿ ಹೊರಗಡೆ ದಬ್ಬಕ್ಕೆ ನೋಡ್ತಾರೆ. ಆದ್ರೆ ಇಲ್ಲಿ ಬೃಂದ ಮತ್ತೊಂದು ಚಾನ್ಸ್ ಅನ್ನ ಕೇಳ್ತಿದ್ದಾಳೆ. ಒಂದೇ ಒಂದು ಚಾನ್ಸ್ ಕೊಡಿ, ಖಂಡಿತ ನನ್ನ ಹತ್ರ ಬ್ರಹ್ಮಾಸ್ತ್ರನೇ ಇದೆ, ಅದನ್ನ ಯೂಸ್ ಮಾಡಿದ್ರೆ ಖಂಡಿತ ಹೋಗಿರೋ ಮಾನ ಮತ್ತೆ ವಾಪಸ್ ಬರುತ್ತೆ, ಎಲ್ಲ ಕೂಡ ನಾವ್ ಅನ್ಕೊಂಡಾಗೆ ಆಗತ್ತೆ ಅಂತ ಬೃಂದ ಹೇಳ್ತಿದ್ದಾಳೆ. ಅತ್ತೆ ಕೊನೆ ಚಾನ್ಸ್ ಅನ್ನ ಕೊಡ್ತಿದ್ದೀನಿ, ಹೋಗಿರೋ ಮಾನ ಹಾಗೆ ವಾಪಸ್ ಬರ್ಬೇಕು, ಹೇಗೆ ಇತ್ತೋ ಆ ಸ್ಟೇಟಸ್ ಮತ್ತೆ ಬ್ಯಾಕ್ ಆಗ್ಬೇಕು ಜೆ ಪಿ ಪಾಟೀಲ್ಗೆ. ಏನಾದ್ರೂ ಎಡವಟ್ಟಾಯ್ತು ಅಂದ್ರೆ ಖಂಡಿತ ನಿನ್ಗೆ ಇನ್ನೂ ಯಾವುದೇ ಕಾರಣಕ್ಕೂ ಈ ಮನೇಲಿ ಸ್ಥಾನ ಇರುವುದಿಲ್ಲ ಅಂತಾರೆ. ಖಂಡಿತ ಅತ್ತೆ ಬೇಜಾರ್ ಮಾಡ್ಕೋಬೇಡಿ, ಏನು ನೊಂದ್ಕೋಬೇಡಿ, ನಾವ್ ಅನ್ಕೊಂಡಾಗೆ ಆಗತ್ತೆ. ನಿಜವಾಗ್ಲೂ ಆ ಬ್ರಹ್ಮಾಸ್ತ್ರ ಬೇರೆ ಯಾವ್ದೂ ಅಲ್ಲ, ಅದು ಭಾರ್ಗವಿಯ ತಂದೆ. ಖಂಡಿತ ಭಾರ್ಗವಿ ಅವಳ ತಂದೆ ಮಾತನ್ನ ಕೇಳ್ತಾಳೆ, ತಂದೆ ಮಾತನ್ನ ಮೀರೋದಿಲ್ಲ, ಅದನ್ನೇ ಇಟ್ಕೊಂಡು ನಾವು ನಮ್ಮ ಕೆಲಸ ಸಾಧಿಸ್ಕೋಬಹುದು ಅಂತ ಕೂಡ ಹೇಳ್ತಾರೆ. ನಂತರ ಆ ಕಡೆ ಜೆ ಪಿ ಪಾಟೀಲ್ ಕೆಂಡಾಮಂಡಲ ಆಗಿದ್ದಾರೆ. Because ಅವರ ಎಲ್ಲಾ ಪ್ಲಾನ್ ಕೂಡ ಉಲ್ಟಾ ಹೊಡೆದೆ. ಭಾರ್ಗವಿ ಇನ್ನು ಕೋರ್ಟ್ಗೆ ಬರಬೇಡಿ ಅಂತ ಹೇಳಿದ್ಲು. ಅಂದಮೇಲೆ ಈ ಕಡೆ ಸೋತಿರೋದ್ರಿಂದ ಇಲ್ಲಿ ಜೆ ಪಿ ಪಾಟೀಲ್ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕುಸ್ತು ಹೋಗಿ ಕೂತಿದ್ದಾರೆ. ಅಲ್ಲಿಗೆ ಬೃಂದ ಹೋಗ್ತಿದ್ದಾಗ ಇಲ್ಲಿ ಬೃಂದಾನ ನೋಡಿದೆ ಕೆಂಡಾಮಂಡಲ ಆಗ್ತಿದ್ದಾರೆ ಜೆ ಪಿ ಪಾಟೀಲ್. ಈ ಕಡೆ ಬೃಂದ ಖಂಡಿತ ಮಾವ ಅಂತೂ ನನ್ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಅನ್ಕೊಂಡು ಹೆದರ್ಕೋತಿದ್ದಾಳೆ. ಏನಮ್ಮ ಬೃಂದ, ನನ್ನ ಮಕ್ಳ ಮೇಲೆ ಇಡ್ದೇ ಇರೋ ನಂಬಿಕೆನ ನಿನ್ನ ಮೇಲೆ ಇಟ್ಟು ಆ ಮದ್ವೆ ಮಾಡಿಸೋ ಜವಾಬ್ದಾರಿನ ನಿನಗೆ ಕೊಟ್ಟೆ, ನೀನು ಅನ್ಕೊಂಡಾಗೆ ಮಾಡ್ತೀಯ ಅನ್ಕೊಂಡ, ಈ ಸಮಸ್ಯೆನ ಬಗೆಹರಿಸೋಕೆ ನೀನು ಕೊಟ್ಟಿರೋ ಪ್ಲಾನ್ ಸೂಕ್ತ ಅಂತ ಅನ್ಕೊಂಡು ನೀನು ಹೇಳ್ದಾಗೆ ಸಂಧ್ಯಾ ವಿಕ್ಕಿ ಮದ್ವೆ ಮಾಡೋಣ ಅಂತ ಅನ್ಕೊಂಡು ಎಲ್ಲ ಪ್ಲಾನ್ ಪ್ರಕಾರನೇ ನಡೆಯುತ್ತೆ ಅನ್ಕೊಂಡೆ. ಆದ್ರೆ ಏನಾಯ್ತು, ನೀನು ಅನ್ಕೊಂಡಾಗೆ ಮಾಡಿದ್ಯಾ? ಮಾಡಿಲ್ಲ ಅಂದಮೇಲೆ ನಿನ್ ಕತೆ ಏನು?
ಅಂತ ಹೇಳಿ ಜೆ ಪಿ ಪಾಟೀಲ್ ಕೇಳ್ತಿದ್ದಾಗೆ ಬೃಂದಾಗೆ ಭಯ ಶುರುವಾಗ್ಬಿಡತ್ತೆ. ಮಾವ ಏನು ಅನ್ಬಿಡ್ತಾರೋ, ಮನೆ ಬಿಟ್ಟು ಹೋಗು ಅನ್ಬಿಡ್ತಾರ ಅಂತ. ತದನಂತರ ಏನು ನಾನು ಈ ರೀತಿ ಅಂತೀನಿ ಅಂತ ಅನ್ಕೊಂಡಿದ್ಯಾ ಬೃಂದ? ಖಂಡಿತ ಇಲ್ಲ. ನೀನು ಕೂಡ ಪ್ಲ್ಯಾನ್ ತುಂಬ ಚೆನ್ನಾಗೇ ಮಾಡಿದೆ, ಆ ಪ್ಲ್ಯಾನ್ ಕೂಡ ತುಂಬಾ ಚೆನ್ನಾಗಿತ್ತು. ಆದರೆ ಆ ಪ್ಲ್ಯಾನ್ ಪ್ರಕಾರ ಏನೂ ಆಗಲಿಲ್ಲ ಅಷ್ಟೇ. ಕೆಲವೊಮ್ಮೆ ಈ ರೀತಿ ಆಗತ್ತೆ, ಆದರೆ ಈ ಮುಂದೆ ಏನು ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಲ್ವ ಅಂತ ಹೇಳಿ ಇಲ್ಲಿ ಜೆ ಪಿ ಪಾಟೀಲ್ ಹೇಳ್ತಿದ್ರೆ ಬೃಂದಾಗೆ ಹೋದ ಜೀವ ವಾಪಸ್ ಬಂದಂಗೆ ಆಗುತ್ತೆ. ಜೊತೆಗೆ ಮಾವ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ನನ್ನ ಹತ್ರ ಬೇರೆ ಪ್ಲ್ಯಾನ್ ಕೂಡ ಇದೆ. ನಿಮ್ಮನ್ನ ಭಾರ್ಗವಿ ಏನಂದ್ಲು, ಕೋರ್ಟ್ಗೆ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಹೋಗಬಾರ್ದು ಅಂತ ಅಲ್ವಾ? ಖಂಡಿತ ಅವಳ ಮುಂದೆ ನೀವು ಗೆದ್ದೇ ಗೆಲ್ತೀರಾ, ಗೆಲ್ಲೋ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಬೃಂದ. ಏನು ಮಾತಾಡ್ತಿದ್ಯಾ ಬೃಂದ ನೀನು? ಏನು ಸಂಧ್ಯಾನ ಕರ್ಕೊಂಡು ಬರೋಕ್ಕಾಗತ್ತಾ ಅಂತ ಹೇಳಿದಾಗ ಖಂಡಿತ ಮಾವ, ಸಂಧ್ಯಾನ ಕರ್ಕೊಂಡು ಬರ್ಬೋದು. ಜೊತೆಗೆ ಅಲ್ಲಿ ಭಾರ್ಗವಿ ವಿರುದ್ಧ ಇರ್ತಕ್ಕಂಥ ಬ್ರಹ್ಮಾಸ್ತ್ರ ಯಾವುದು ಗೊತ್ತಾ? ಅವ್ರ ತಂದೆ. ಅವ್ರ ತಂದೆ ಮಾತನ್ನ ಅವಳು ಯಾವುದೇ ಕಾರಣಕ್ಕೂ ಕೂಡ ಮೀರುವುದಿಲ್ಲ. ಅವಳ ತಂದೆ ಮುಖಾಂತರ ಹೋಗಿ ಆ ಭಾರ್ಗವಿನ ತಡಿಬಹುದು ಅಂತ ಹೇಳಿ ಬೃಂದ ಹೇಳಿದಾಗ ಅದೇನೋ ಮಾಡ್ತೀಯ ಅಂತಾನೆ ಅನ್ಕೊಳ್ಳೋಣ. ಆದ್ರೆ ಸಂಧ್ಯಾ ಸಂಧ್ಯಾ ಬರ್ತಾಳ ಅಂದಾಗ ಸಂಧ್ಯಾನ ಕರ್ಕೊಂಡು ಬರೋರೇ ಇದ್ದಾರೆ ಮಾವ ಅಂತ ಹೇಳಿ ಇಲ್ಲಿ ಬೃಂದ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ನೀನು ಬೃಂದ ಅಂತ ಹೇಳಿ ಜೆ ಪಿ ಪಾಟೀಲ್ ಕೇಳಿದಾಗ ಹೌದು ಮಾವ, ಖಂಡಿತ ಎರಡನೇ ಮಾವನೇ ಖಂಡಿತ ಸಂಧ್ಯಾನ ಕರ್ಕೊಂಡು ಬರ್ತಾರೆ ಅಂತ ಹೇಳ್ತಾಳೆ. ಜೊತೆಗೆ ಅವರ ಒಂದು ವಿಕ್ಕಿ ಮತ್ತು ಅವರ ಮಗಳು ಪ್ರೀತಿ ಮಾಡ್ತಿರೋ ವಿಷಯ ಕೂಡ ಜಿ ಪಿ ಪಾಟೀಲ್ಗೆ ಗೊತ್ತಾಗತ್ತೆ. ತದನಂತರ ಅಲ್ಲಿಗೆ ಏನೋ ನನ್ನ ಬಗ್ಗೆನೇ ಮಾತಾಡ್ತಿರುವ ಹಾಗಿದೆ ಅಂತ ಹೇಳಿ ಇಲ್ಲಿ ಜಿ ಪಿ ಪಾಟೀಲ್ ತಮ್ಮ ಅದೇ ವಿಕ್ಕಿ ಲವ್ ಮಾಡ್ತಿದಾರಲ್ವ, ಅದೇ ಹುಡುಗಿ ತಂದೆ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ನೀನು ಹೋಗಿ ಸಂಧ್ಯಾನ ಕರ್ಕೊಂಡು ಬರಬೇಕು, ಹೋಗಿ ಕರ್ಕೊಂಡು ಬಂದ್ಬಿಡು ಅಂತ ಹೇಳಿ ತಮ್ಮಂಗೆ ಜಿ ಪಿ ಪಾಟೀಲ್ ಹೇಳಿದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಸಂಧ್ಯಾನ ನಾನು ಕರ್ಕೊಂಡು ಬರುವುದಿಲ್ಲ. ಸದ್ಯ ಸಂಧ್ಯಾ ಎಲ್ಲೋ ಒಂದು ಕಡೆ ಸೇಫ್ ಆಗಿದ್ದಾಳೆ, ಖಂಡಿತ ಅವಳು ಜೀವನ ಚೆನ್ನಾಗಿ ಆಗಬೇಕು, ಯಾವಾಗಿದ್ರಿಂದ ತಪ್ಪಿಸ್ಕೋತಾಳು ಅಂತ ಅನ್ಕೊಂಡಿದ್ದೆ. ಆದರೆ ಭಾರ್ಗವಿ ಒಳ್ಳೆ ಹುಡುಗಿ, ಬಂದು ಮದುವೆ ನಿಲ್ಲಿಸಿ ಅವಳು ಜೀವನನ ಕಾಪಾಡಿದ್ಲು. ಖಂಡಿತ ಮತ್ತೆ ನಾನು ಅವಳನ್ನ ಇಲ್ಲಿ ಕರ್ಕೊಂಡು ಬರೋ ತಪ್ಪು ಕೆಲಸನ ಮಾಡೋಕೆ ಹೋಗೋದಿಲ್ಲ ಅಂತ ಹೇಳಿ ಹೇಳಿದಾಗ ನೀನು ಮಾಡಲೇಬೇಕಾಗತ್ತ. ಯಾಕಂದ್ರೆ ನಿನ್ನ ನಿನ್ ಸಂಬಂಧಪಟ್ಟಿರೋ ಒಂದು ವಿಡಿಯೋ ಇದೆ, ಅದನ್ನು ಮೊದಲು ನೋಡು, ಆ ನಂತರ ನೀನು ಕರ್ಕೊಂಡು ಬರಬೇಕಾ ಇಲ್ವಾ ಅದನ್ನು ಯೋಚನೆ ಮಾಡು ಅಂತ ಜಿ ಪಿ ಪಾಟೀಲ್ ಹೇಳಿದಾಗ ಈ ಕಡೆ ಬೃಂದ ಅದನ್ನು ತೋರಿಸ್ತಾಳೆ. ಅಲ್ಲಿ ವಿಕ್ಕಿ ಮತ್ತು ಅವರ ಮಗಳು ಇಬ್ಬರು ಕೂಡ ಕ್ಲೋಸ್ ಆಗಿರೋ ಒಂದು ಫೋಟೋ ಇರತ್ತೆ. ಜಸ್ಟ್ ಇದು ಫೋಟೋ ಅಷ್ಟೇ, ವಿಡಿಯೋ ಕೂಡ ನೋಡಬೇಕಾ? ವಿಡಿಯೋ ನೋಡಿದ್ರೆ ಶಾಕ್ ಆಗ್ತೀಯ ಅಷ್ಟೇ ಅಂತ ಹೇಳಿ ಇಲ್ಲಿ ಜೆ ಪಿ ಪಾಟೀಲ್ ಹೇಳಿದಾಗ ಏನಣ್ಣ ಮಾತಾಡ್ತಿದ್ಯಾ, ನನ್ನ ಮಗಳು ಕೂಡ ನಿನ್ನ ಮಗಳು ಥರನೇ ಅಲ್ವಾ, ನನ್ನ ಮಗಳು ಮರ್ಯಾದೆ ದಯವಿಟ್ಟು ಕಳೀಬೇಡ, ನೀನು ಸೋಲ್ಬಾರ್ದು, ನಿನ್ನ ಒಂದು ಸ್ಟೇಟಸು ನಿನ್ನ ಒಂದು ಪ್ರೊಫೆಷನ್ಗೋಸ್ಕರ ನಿನ್ನ ಮಗಳ ವಿಷಯನೇ ನೀನು ಪಣಕ್ಕಿಡ್ತೀಯ, ಪ್ರಪಂಚದ ಮುಂದೆ ತೋರ್ಸೋಕೆ ಹೋಗ್ತೀಯ ಅಂತ ಹೇಳಿ ತಮ್ಮ ಕೇಳ್ತಿದ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಅದಕ್ಕೇನೆ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆ ರೀತಿ ಆಗಬಾರ್ದು ಅಂದರೆ ನನ್ನ ಮಾತನ್ನು ಕೇಳಿ ಸಂಧ್ಯಾನ ಹೋಗಿ ಕರ್ಕೊಂಡು ಬಾ. ಸುಮ್ಮನೆ ನಾನು ನಿನ್ನ ಮಗಳು ವೀಡಿಯೋನ ವೈರಲ್ ಮಾಡೋ ಹಾಗೆ ದಯವಿಟ್ಟು ಮಾಡೋಕೆ ಹೋಗಬೇಡ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ನಿಜವಾಗ್ಲೂ ಕುಸ್ತು ಹೋಗ್ಬಿಡ್ತಾರೆ ತಂದೆ. ಈ ಕಡೆ ಸಂಧ್ಯಾನ ಕರ್ಕೊಂಡು ಬರಲೇಬೇಕಾಗಿದೆ, ಇಲ್ಲಾಂದರೆ ಅವರ ಮಗಳು ಮರ್ಯಾದೆನ ಸ್ವತಃ ದೊಡ್ಡಪ್ಪನೇ ಬೀದಿ ಪಾಲ್ ಮಾಡೋಕೆ ಮುಂದಾಗಿದ್ದಾರೆ. ಆ ಕಡೆ ಶಕ್ತಿ ಪ್ರಸಾದ್ ಭಾರ್ಗವಿನ ಸಾಯಿಸೋದಕ್ಕೋಸ್ಕರ ಮಾರ್ಕೆಟ್ಗೆ ರೌಡಿನ ಕಳಿಸಿದ್ದಾರೆ. ಈ ಕಡೆ ಅರ್ಜುನ್ ಜೊತೆ ಯಾಕೆ ಯೋಚನೆ ಮಾಡ್ತಿದ್ಯಾ, ಸಾರಿ ವಿಕ್ಕಿ ಜೊತೆ ಯಾಕೆ ಯೋಚನೆ ಮಾಡ್ತಿದ್ಯಾ, ವಿಕ್ಕಿ ಖುಷಿಯಿಂದ ಇರಬೇಕು, ಎಲ್ಲ ಇವನು ರೂಲಿಂಗ್ ಪಾರ್ಟಿಲಿದ್ದಾನೆ, ಏನು ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಅನ್ಕೊಂಡಿದ್ದಾರೆ. ನಾನು ಏನು ಎಂತು ಎಲ್ಲವನ್ನ ಕೂಡ ತೋರಿಸ್ತೀನಿ, ಆ ಭಾರ್ಗವಿ ಕಥೆಯನ್ನು ಮುಗಿಸ್ತೀನಿ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ಎಲ್ಲರೂ ನನ್ನನ್ನು ಇಂಥ ಮಗನ ಬೆಳೆಸಿದ್ಯಲ್ಲ, ಈ ರೀತಿನ ಬೆಳೆಸೋದು ಅಂತ ಕೇಳ್ತಿದ್ರು. ಇನ್ನು ಮುಂದೆ ಎಲ್ಲರೂ ಕೂಡ ಇಂಥ ಭಾರ್ಗವಿ ಅಂತ ಮಗಳು ಹೆತ್ನಲ್ಲಪ್ಪ, ಹೇಗಾದರೂ ಜನ್ಮ ಕೊಟ್ನು ಅಂತ ಅನ್ಕೋಬೇಕು, ಆ ರೀತಿ ಮಾಡ್ತೀನಿ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ಖಂಡಿತ ಇಷ್ಟೊತ್ತಿಗಾಗಲೇ ಅವಳ ಕತೆ ಮುಗ್ದಿರತ್ತೆ ಅನ್ಕೋತಿದ್ದಾರೆ. ಬಟ್ ಅಲ್ಲಿ ಭಾರ್ಗವಿ ಮುಂದೆ ರೌಡಿ ಬಂದು ನಿಂತಿದ್ದಾರೆ. ರೌಡಿ ಬರ್ತದಾಗೆ ಯಾರು ನೀನು, ನಾನು ಯಾಕೆ ಫಾಲೋ ಮಾಡ್ತಿದ್ಯಾ ಅಂತದಾಗೆ ವ್ಯಕ್ತಿ ಎಸ್ಕೇಪ್ ಆಗ್ತಾರೆ. ಅದರ ನಡುವೆ ಇನ್ನೊಂದು ವ್ಯಕ್ತಿ ಬಂದು ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಿದ್ದಾರೆ. ಅದರ ನಡುವೆ ಆಲ್ರೆಡಿ ಅರ್ಜುನ್ ಭಾರ್ಗವಿಗೆ ಕಾಲ್ ಮಾಡಿದ್ರು, ಎಲ್ಲಿದ್ದೀರಾ ನೀವು, ಎಲ್ಲೂ ಕೂಡ ಹೋಗಬೇಡಿ, ಹುಷಾರಾಗಿರಿ ಅಂತ. ಆದರೂ ಕೂಡ ಭಾರ್ಗವಿ ಮಾತನ್ನ ಕೇರ್ಲೆಸ್ ಮಾಡಿದ್ರು. ಇದರ ನಡುವೆ ಇಲ್ಲಿ ಅರ್ಜುನ್ ಭಾರ್ಗವಿನ ಕಾಪಾಡೋಕೆ ಅಂತ ಬರ್ತಾರೆ. ನೀನು ಭಾರ್ಗವಿ ಮೇಲೆ ಅಟ್ಯಾಕ್ ಆಗಬೇಕು ಅಷ್ಟರಲ್ಲಿ ಅರ್ಜುನ್ ಬಂದಿದ್ದೆ ಆ ರೌಡಿನ ಹೊಡೆದು ಬಡ್ದು ಮಾಡಿ ಸರಿಯಾಗಿ ತರಾಟೆ ತಗೊಂಡಿದ್ದೆ ಭಾರ್ಗವಿನ ಸೇಫ್ ಮಾಡ್ತಾರೆ. ಆ ಕಡೆ ಶಕ್ತಿ ಪ್ರಸಾದ್ಗೆ ತನ್ನ ಪ್ಲಾನ್ ಫ್ಲಾಪ್ ಆಗಿದೆ ಅನ್ನೋ ವಿಷಯ ಗೊತ್ತಾಗತ್ತೆ. ಇತ್ತ ಕಡೆ ಭಾರ್ಗವಿ ಕತೆ ಮುಗಿಲಿಲ್ವಾ, ಇವಳ ಕತೆ ಮುಗ್ದಿದ್ದಿದ್ರೆ ಖಂಡಿತ ನನ್ನ ಅರ್ಜುನ್ ಮದುವೆ ಆಗ್ತಿತ್ತು ಅಂತ ಹೇಳಿ ಅತ್ತ ಕಡೆ ಅರ್ಜುನ್ನ ಮದುವೆ ಆಗ್ತಕ್ಕಂಥ ಶಕ್ತಿ ಪ್ರಸಾದ್ ಮಗಳು ಕೂಡ ಅನ್ಕೋತಿದ್ದಾಳೆ. ಅದ್ರ ನಡುವೆ ಈ ಕಡೆ ಭಾರ್ಗವಿ ಹತ್ರ ಅರ್ಜುನ್ ಬರ್ತಾರೆ. ನಿಮ್ಮ ಹೆಸರು ಏನು ಅಂತ ಕೇಳ್ತಿದ್ದಾರೆ. ಯಾಕೆ ನಿಮಗೆ ನನ್ನ ಹೆಸರೇ ಗೊತ್ತಿಲ್ವಾ ಅಂತಕ ಪ್ಲೀಸ್ ಹೇಳಿ ಅಂತಕ ಭಾರ್ಗವಿ ಅಂದ ತಕ್ಷಣ ಕುಸ್ತು ಹೋಗ್ಬಿಡ್ತಾರೆ ಅರ್ಜುನ. ಇನ್ನು ಮುಂದೆ ನಾನು ಲವ್ವು ಅದು ಇದು ಅನ್ಕೊಂಡು ನಿಮ್ಮ ಹಿಂದೆ ತಿರುಗುವುದಿಲ್ಲ, ಇನ್ನು ಮುಂದೆ ಜಸ್ಟ್ ನಾನು ನಿಮ್ಮ ಅಸಿಸ್ಟೆಂಟ್ ಆಗಿರ್ತೀನಿ, ಎಲ್ಲವನ್ನ ಕೂಡ ಮರ್ತು ಬಿಡಿ, ದಯವಿಟ್ಟು ಕ್ಷಮಿಸಿ ಅಂತದಾರೆ. ಸದ್ಯ ನಿಮಗೆ ಬುದ್ಧಿ ಬಂತಲ್ಲ ಅಂತ ಭಾರ್ಗವಿ ಅನ್ಕೋತಿದ್ದಾಳೆ. ಹಾಗಿದ್ರೆ ಇಲ್ಲಿ ಅರ್ಜುನ್ ಭಾರ್ಗವಿಯಿಂದ ದೂರವಾದ್ರೆ ಏನಾಯ್ತು ಮುಂದಿನ.